ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. ಚಿಂಟುಗುಂಡು ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಸ್ನೇಹಿತರೆ, ಇವತ್ತಿನ ಒಂದು ವಿಡಿಯೋದ ಟಾಪಿಕ್ ಏನಂತ ಹೇಳೋದಾದರೆ, ನನಗೆ ತುಂಬ ಜನ ಹೇಳಿದರು, ಮೆಸೇಜ್ ಮಾಡಿದರು, ಮತ್ತು ವಾಟ್ಸಪ್ಪಲ್ಲಿ ಕೇಳಿದರು, ಫೋನ್ ಕಾಲ್ ಮಾಡಿದರು. ಸುಮಾರು ಒಂದು 15-20 ಜನ ಕೇಳಿದ್ರು ಒಂದೇ ಪ್ರಶ್ನೆ. ಏನಪ್ಪ ಅಂತ ಹೇಳಿದ್ರೆ, ಸರ್, ಅಭಿವೃದ್ಧಿ ನಿಗಮದಲ್ಲಿ ಯಾವುದೋ ಅಭಿವೃದ್ಧಿ ನಿಗಮದಲ್ಲಿ ಯಾವ್ಯಾವ ಲಾಸ್ಟ್ ಡೇಟ್ಗಳು ಮುಗಿದಿದ್ದಾವೆ, ಯಾವ್ಯಾವ ಅಭಿವೃದ್ಧಿ ನಿಗಮದಲ್ಲಿ ಮುಗಿದಿಲ್ಲ, ಇನ್ನೂ ಅಪ್ಲಿಕೇಶನ್ ಹಾಕೋಗಿದ್ದಾವೆ ಅಂತ. ಈ ಒಂದು ಸರಳ ಪ್ರಶ್ನೆಗೆ ಸರಳವಾದ ಉತ್ತರ ಕೊಡೋಣ ಅಂತ ನಾನು ನಿಮಗೆ ವಿಡಿಯೋ ಮುಖಾಂತರ ತಿಳಿಸ್ತಾ ಇದ್ದೀನಿ. ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕನ್ ಒತ್ತಿ ಇಟ್ಕೊಳ್ಳಿ. ನೀವು ಬೆಲ್ ಐಕನ್ ನೋಟಿಫಿಕೇಷನ್ ಆನ್ ಮಾಡ್ಕೊಳ್ಳೋದ್ರಿಂದ ನಾನು ಮಾಡೋ ಪ್ರತಿಯೊಂದು ವಿಡಿಯೋನೂ ನಿಮಗೆ ನೋಟಿಫಿಕೇಷನ್ ಮುಖಾಂತರ ಬರುತ್ತೆ. ಎಲ್ಲ ವಿಚಾರನೂ ಸಂಪೂರ್ಣ ಮಾಹಿತಿ ನಿಮಗೆ ಬೇಗ ತಲುಪುತ್ತೆ. ಸ್ನೇಹಿತರೆ, ಬನ್ನಿ ವಿಷಯಕ್ಕೆ ಬರೋಣ. ಈಗ ಅಭಿವೃದ್ಧಿ ನಿಗಮದಲ್ಲಿ ಸುಮಾರು 8 ಅಭಿವೃದ್ಧಿ ನಿಗಮ ಇದ್ದಾವೆ. ಈ ಒಂದು 8 ಅಭಿವೃದ್ಧಿ ನಿಗಮದಲ್ಲಿ 7 ಅಭಿವೃದ್ಧಿ ನಿಗಮದಲ್ಲಿ ಅರ್ಜಿಗಳು ಎಲ್ಲ ಕ್ಲೋಸ್ ಆಗಿದ್ದಾವೆ. ಸೆಪ್ಟೆಂಬರ್ 17ನೇ ತಾರೀಕಿಗೆ ಕ್ಲೋಸ್ ಆಗಿದ್ದಾವೆ. ಒಂದೇ ಒಂದು ಅರ್ಜಿ ಅಭಿವೃದ್ಧಿ ನಿಗಮ ಮಾತ್ರ ಬಾಕಿ ಇದೆ. ಆ ಅಭಿವೃದ್ಧಿ ನಿಗಮ ಯಾವುದಪ್ಪ ಅಂತಂದರೆ ವಾಲ್ಮೀಕಿ ಅಭಿವೃದ್ಧಿ ನಿಗಮ, ಅಂದರೆ ST ನಿಗಮ. STದು ಒಂದೇ ಬ್ಯಾಲೆನ್ಸ್ ಇರೋದು. ST ಅಭಿವೃದ್ಧಿ ನಿಗಮದಲ್ಲಿ ನೀವು ಅರ್ಜಿ ಹಾಕೋದಾದರೆ ಸ್ವಾವಲಂಬಿ ಸಾರಥಿ ಅದೊಂದು ಹಾಕ್ಬೋದು ಐರಾವತ ಸ್ಕೀಮ್ಗೆ, ಮತ್ತು ಇನ್ನೊಂದು ಗಂಗಾ ಕಲ್ಯಾಣ ಯೋಜನೆ, ಇವೆರಡಕ್ಕೆ ಮಾತ್ರ ಐತೆ. ಅದು ಈ ವಾರದಲ್ಲಿ ಕ್ಲೋಸ್ ಆಗುತ್ತೆ ಸ್ನೇಹಿತರೆ. ಹಾಕೋದಾದರೆ ಈ ವಾರದಲ್ಲಿ ಅರ್ಜಿ ಹಾಕಿ. ಮತ್ತು ವಿಶೇಷವಾಗಿ ಏನಪ್ಪ ಅಂತಂದರೆ, ಅಲ್ಪಸಂಖ್ಯಾತರಿಗೆ ಈಗ ಹೊಸ ಒಂದು ಅರ್ಜಿ ಸ್ಟಾರ್ಟ್ ಆಗಿದೆ. ಅಲ್ಪಸಂಖ್ಯಾತರ ಅಭಿವೃದ್ಧಿ ನಿಗಮದಿಂದ ಅವ್ರಿಗೂ ಕೂಡ ನೇರ ಸಾಲ ಮತ್ತು ಉದ್ಯಮಶೀಲತಾ ತರಬೇತಿಯನ್ನು ಕೊಡ್ತಾ ಇದ್ದಾರೆ. ಅದಕ್ಕೆ ಇಷ್ಟು ಸಬ್ಸಿಡಿ ಅಂತಲೂ ಇದೆ. ಇನ್ನೇನು ಸ್ಕೀಮ್ಗಳು ಸಬ್ಸಿಡಿಗಳ ಬಗ್ಗೆ ಎಲ್ಲ ನಿಮಗೆ ಗೊತ್ತಿರುತ್ತೆ ಮಾಹಿತಿ. ಅಕಸ್ಮಾತ್ ನಿಮ್ಗೆ ಏನಾದರೂ ಯಾವ್ಯಾವ ಸ್ಕೀಮ್ ಇದೆ, ಯಾವ್ಯಾವ ಮಾಹಿತಿ ಬೇಕು, ಆಮೇಲೆ ಯಾವ್ಯಾವ ಅಭಿವೃದ್ಧಿ ನಿಗಮದಲ್ಲಿ ಯಾವ್ಯಾವ ಥರ ಸ್ಕೀಮ್ಗಳು ಸಿಗ್ತವೆ, ಇದ್ರ ಬಗ್ಗೆ ಸಂಪೂರ್ಣವಾದ ಮಾಹಿತಿ ಬೇಕು ಅಂದರೆ ನನಗೆ ವಿಡಿಯೋ ಕಮೆಂಟ್ ಮುಖಾಂತರ ತಿಳಿಸಿ. ನಿಮ್ಗೆ ಏನು ಬೇಕೋ ಅಷ್ಟಕ್ಕೆ ನಾನು ಉತ್ತರ ಕೊಡೋಷ್ಟು ಪ್ರಯತ್ನ ಮಾಡ್ತೇನೆ. ನಿಮಗೆ ಎಷ್ಟು ಸಾಧ್ಯನೋ ನಮ್ಮಿಂದ ಅಷ್ಟು ಮಾಹಿತಿಯನ್ನು ನಾನು ನಿಮಗೆ ತಲುಪಿಸೋ ವ್ಯವಸ್ಥೆ ಮಾಡ್ತೀನಿ. ಈಗ ಸದ್ಯದಲ್ಲಿ ವಾಲ್ಮೀಕಿ ಅಭಿವೃದ್ಧಿ ನಿಗಮಕ್ಕಷ್ಟೇ ಬಾಕಿ ಇರೋದು ಅರ್ಜಿ. ಅದು ಇನ್ನು ಒಂದು ವಾರ ಅಷ್ಟೇ ಟೈಮ್ ಇರುತ್ತೆ ಸ್ನೇಹಿತರೆ. ದಯವಿಟ್ಟು ಹಾಕೋದಾದರೆ ಅರ್ಜಿ ವಾರದಲ್ಲೇ ಹಾಕಿ, ಮುಂದಿನ ವಾರ ಕ್ಲೋಸ್ ಆಗುತ್ತೆ. ಇನ್ನು ಅಲ್ಪಸಂಖ್ಯಾತರದ್ದು ಇನ್ನು ಕೊನೆ ಡೇಟು ಫಿಕ್ಸ್ ಆಗಿಲ್ಲ, ಯಾವಾಗ ಅಂತೇಳಿ ಗೊತ್ತಿಲ್ಲ. ಬಟ್ ಅದು ಮುಗಿಯೋ ಥರ ಇದೆ, ಬಟ್ ಬೇಗ ಮುಗಿಯಲ್ಲ. ಈಗ ಮುಗಿಯೋ ಸದ್ಯಕ್ಕೆ ಅಭಿವೃದ್ಧಿ ವಾಲ್ಮೀಕಿದು ಒಂದೇ. ವಿಡಿಯೋ ನೋಡೋದಕ್ಕಾಗಿ ಧನ್ಯವಾದಗಳು ಸ್ನೇಹಿತರೆ. ನಮಸ್ತೆ.